Welcome back to my YouTube channel Nagaveni Ravichandra Gowda. So Ninna jothe nanna Kathe ಇಂದಿನ ಸಂಪೂರ್ಣ ಸಂಚಿಕೆ ಏನೇನೆಲ್ಲ ಆಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ವಿಡಿಯೋನೆಲ್ಲ ಸ್ಕಿಪ್ ಮತ್ತೆ ಸ್ಕ್ರೋಲ್ ಮಾಡದೆ ಮೊದಲಿಂದ ಕೊನೆಯವರೆಗೂ ವಾಚ್ ಮಾಡಿ. ಸೊ ಇಂದಿನ ಸಂಚಿಕೆಯಲ್ಲಿ ಅಜಿತ್ ಅವ್ರಿಗೆ ಬಂದಿರುವಂತಹ ಅನುಮಾನನ ಈ ಕಡೆ ಸತ್ಯಣ್ಣವ್ರ ಹತ್ರ ಹೇಳ್ತಾ ಇರ್ತಾರೆ. ಅದೇ ಸಮಯಕ್ಕೆ ಬಂದಂತಹ ಭೂಮಿಯವರು ತನ್ನ ತಾಯಿನ ನೋಡೋಕೆ ಹೋಗ್ತಿದ್ದೀನಿ ಅನ್ನೋ ಒಂದು ವಿಚಾರನ ಕೇಳಿಸ್ಕೊತಾರೆ. ಇನ್ನು ಭೂಮಿಯವರು ಸಹ ತನ್ನ ತಾಯಿನ ನೋಡ್ತೀನಿ, ನನ್ನನ್ನು ಕರ್ಕೊಂಡೋಗಿ ಅಂತ ಅಜಿತ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾರೆ. ಆದರೆ ಅಜಿತ್ ಅವರು ನಾನು ಹೋಗ್ತಾ ಇರೋದು ಬೇರೆ ಕೆಲಸದ ಮೇಲೆ, ಅಂದರೆ ವಿಚಾರಣೆ ಕೆಲಸದ ಮೇಲೆ ಹೋಗ್ತಾ ಇದ್ದೀನಿ, ಅಲ್ಲಿಗೆ ನನ್ನ ಮನೆಯವ್ರನ್ನ ಯಾರನ್ನೂ ಕರ್ಕೊಂಡು ಹೋಗೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಭೂಮಿಯವ್ರನ್ನ ಸಮಾಧಾನ ಮಾಡ್ತಾರೆ. ಅದಕ್ಕೆ ಸಿಟ್ಟು ಮಾಡ್ಕೊಂಡಂತಹ ಭೂಮಿಯವರು ರೂಮಲ್ಲಿ ಬಂದು ಅಜಿತ್ ಅವರು ಬಟ್ಟೆನ ಐರನ್ ಮಾಡ್ತಾ ಇರ್ತಾರೆ. ಇನ್ನು ಕರ್ಕೊಂಡೋಗಲ್ಲ ಅನ್ನೋ ಒಂದು ಸಿಟ್ಟಿಗೆ ಕೋಳಿ ಜಗಳನ ಸ್ಟಾರ್ಟ್ ಮಾಡ್ಕೋತಾರೆ ಅಜಿತ್ ಜೊತೆ ಭೂಮಿಯವರು. ಇನ್ನು ಭೂಮಿಯವ್ರಿಗೆ ಸಮಾಧಾನ ಮಾಡಿದಂಥ ಅಜಿತ್ ಅವರು, ನಾನು ಯಾವತ್ತೂ ನನ್ನ ಪರ್ಸನಲ್ ಕೆಲಸಗಳನ್ನ ನಮ್ಮ ಮನೆಯಲ್ಲಿ ಕೆಲಸ ಮಾಡುವಂತಹ ಪಲ್ಲವಿ ಅಕ್ಕನ ಕೈಲೇ ಮಾಡಿಸೋದಿಲ್ಲ, ಇನ್ನು ನಿನ್ನ ಕೈಯಲ್ಲಿ ನಾನು ಮಾಡಿಸೋದಕ್ಕೆ ಇಷ್ಟಪಡೋದಿಲ್ಲ ಭೂಮಿ ಅಂತ ಹೇಳಿ ಅಲ್ಲಿಂದ ರೆಡಿ ಆಗ್ಬಿಟ್ಟು ಈ ಕಡೆ ಭಾಗ್ಯಮ್ಮವ್ರನ್ನ ನೋಡೋದಕ್ಕೆ ಹೋಗ್ತಾರೆ. ಇನ್ನು ಭೂಮಿಯವರು ಅಜಿತ್ ಅವ್ರಿಗೆ ಗೊತ್ತಿಲ್ಲದೇ ತನ್ನ ಅತ್ತೆ ಸಂಗೀತ ಅವ್ರನ್ನ ಕರ್ಕೊಂಡು ತನ್ನ ತಾಯಿ ಭಾಗ್ಯಮ್ಮನ ನೋಡೋದಕ್ಕೆ ಹೋಗಿರ್ತಾರೆ. ಇನ್ನು ಜೈಲಿಗೆ ಹೋದಂತಹ ಅಜಿತ್ ಅವರು ಸಡನ್ ಆಗಿ ಸಂಗೀತ ಮತ್ತೆ ಭೂಮಿಯವ್ರನ್ನ ನೋಡಿ ಶಾಕ್ ಆಗಿ ಅಲ್ಲಿ ಒಂದು ಕೋಪನ ವ್ಯಕ್ತಪಡಿಸ್ತಾರೆ. ಈ ಸಂಚಿಕೆಯ ಪೂರ್ತಿ ವಿವರಣ ಈ ವಿಡಿಯೋದಲ್ಲಿ ನಾವು ನೋಡೋಣ.
ಅವರು ಮನೆಯಿಂದ ಹೊರಗಡೆ ಬಂದು ಸತ್ಯ ಮತ್ತೆ ಅಜಿತ್ ಅವರು ಇರ್ತಾರೆ. ಸತ್ಯ ಅವರು ಟೀನ ಕುಡ್ಕೊಂಡು ಅಜಿತ್ ಅವರು ನಿಂತ್ಕೊಂಡು ಯೋಚನೆ ಮಾಡ್ತಿರೋದನ್ನ ನೋಡಿ, ನಾನು ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಆದರೆ ನೀನು ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀನಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಮೊದಲು ಚಹಾ ಕುಡೀರಿ, ಚಹಾ ಆರೋಗ್ತದೆ ಅಂತ ಸತ್ಯ ಅವ್ರು ಹೇಳ್ತಿದ್ದಾಗೆ ಅಜಿತ್ ಅವರು, ಸತ್ಯಣ್ಣ ನನಗೊಂದು ಡೌಟ್ ಅಂತ ಹೇಳ್ತಾರೆ. ಸತ್ಯ ಅವರು ಈ ಡೌಟ್ ಅನ್ನೋ ಪದನೇ ಪೊಲೀಸ್ನವ್ರ ಮನೆ ಇದ್ದ ಹಾಗೆ, ಹೇಳಪ್ಪ ಅದೇನ್ ನಿನ್ ಡೌಟ್ ಅಂತಿದ್ದಾಗೆ ಅಜಿತ್ ಅವರು, ಸತ್ಯಣ್ಣ ಭೂಮಿ ನಿಜಕ್ಕೂ ಭಾಗ್ಯಮ್ಮನ್ ಮಗಳೇ ಅಲ್ಲ ಅನ್ನೋದು ನನಗೆ ಅನುಮಾನ. ಸತ್ಯ ಅವರು, ಅಲ್ಲಪ್ಪ ಅಜಿತ, ಇದ್ಕಿದ್ದ ಹಾಗೆ ನಿನ್ಗೆ ಯಾಕೆ ಈ ರೀತಿ ಅನುಮಾನ ಬಂತು ಅಂತ ಕೇಳ್ತಿದ್ದಾಗೆ ಅಜಿತ್ ಅವರು, ಅಲ್ಲ ಸತ್ಯಣ್ಣ, ಮೊನ್ನೆ ಭೂಮಿ ಮಕ್ಳ ಹತ್ರ ಆಶ್ರಮದಲ್ಲಿ ಮಾತಾಡ್ತಿದ್ದನ್ನ ಕೇಳಿಸ್ಕೊಂಡ್ಮೇಲೆ ಒಂದು ವಿಚಾರಗಳನ್ನ ನಾನು ನೋಡಿದ್ಮೇಲೆ ಈ ರೀತಿ ನನಗೆ ಅನ್ನಿಸ್ತಾ ಇದೆ ಅದಕ್ಕೆ ಅಂತಿದ್ದಾಗೆ ಸತ್ಯ ಅವರು, ಅದಕ್ಕೆ ನೀನು ಭೂಮಿ ಹತ್ರ ಹೋಗಿ ನೀನ್ ಯಾರ ಮಗಳು ಅಂತ ಹೇಳಿ ನೀನ್ ಕೇಳ್ಬಿಟ್ಟಿಯಾ? ಅಜಿತ್ ಅವರು, ಭೂಮಿ ಹತ್ರ ಕೇಳಿದ್ರೆ ಯಾವುದೇ ರೀತಿಯ ಪ್ರಯೋಜನ ಇಲ್ಲ ಸತ್ಯಣ್ಣ, ಅದೇ ಭಾಗ್ಯಮ್ಮನ್ನ ವಿಚಾರಿಸಿದ್ರೆ ಏನಾದ್ರೂ ನಮ್ಗೆ ಗೊತ್ತಾಗುತ್ತೆ. ಒಂದ್ಸರಿ ಹೋಗಿ ಭೂಮಿ ಗೊತ್ತಾಗ್ದಿರೋ ತರ ಭಾಗ್ಯಮ್ಮನ್ನ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೇನೆ ಅಲ್ಲಿಗೆ ಭೂಮಿಯವರು ಸಾಹೇಬ್ರೆ ಅಂತ ಖುಷಿ ಖುಷಿಯಾಗಿ ಓಡ್ ಬರ್ತಾರೆ. ಅಲ್ಲಿ ಹಾ ಸಾಹೇಬ್ರೆ, ನೀವು ಅಮ್ಮನ್ ನೋಡೋದಕ್ಕೆ ಹೋಗ್ತಾ ಇದ್ದೀರಾ? ನಾನು ಕೂಡ ಅಮ್ಮನ್ ನೋಡಿ ತುಂಬಾ ದಿವಸ ಆಯ್ತು ಸಾಹೇಬ್ರೆ, ಪ್ಲೀಸ್ ನನ್ನನ್ನು ಕರ್ಕೊಂಡೋಗಿ, ಪ್ಲೀಸ್ ಪ್ಲೀಸ್ ಸಾಹೇಬ್ರೆ ಅಂತ ಹೇಳಿ ಅಜಿತ್ ಅವ್ರ ಕೈನ ಇಟ್ಕೊಂಡು ಭೂಮಿಯವರು ರಿಕ್ವೆಸ್ಟ್ ಮಾಡ್ತಾರೆ. ಇನ್ನು ಅಜಿತ್ ಅವರು, ನಿಮಿಷ ಇರು ಭೂಮಿ, ನಾನು ಭಾಗ್ಯಮ್ಮನ್ನ ಹೋಗಿ ನೋಡ್ಕೊಂಡ್ ಬರ್ಬೇಕು ಅನ್ನೋ ಒಂದು ಮಾತನ್ನ ನೀನು ಕೇಳಿಸ್ಕೊಂಡ್ಯಾ ಅಂತ ಕೇಳ್ತಿದ್ದಾಗೆ ಭೂಮಿ ಅವರು, ಹಾ ನಾನು ಕೇಳಿಸ್ಕೊಂಡೆ. ಅಜಿತ್ ಅವರು ಸ್ವಲ್ಪ ಟೆನ್ಷನ್ ಅಲ್ಲಿ, ಹಾ ಭೂಮಿ, ಹಾಗಾದ್ರೆ ನೀನ್ ಅದಕ್ ಮುಂಚೆ ಮಾತಾಡಿದ ಮಾತುಗಳನ್ನು ಕೇಳಿಸ್ಕೊಂಡ್ಯಾ? ಭೂಮಿ ಅವರು, ಹಾ ಏನ್ ಮಾತಾಡಿದ್ರಿ ಅಂತ ಕೇಳ್ತಿದ್ದಾಗೆ ಅಜಿತ್ ಅವರು ಸ್ವಲ್ಪ ಶಾಕ್ಗೆ ಒಳಗಾಗಿ ಸತ್ಯಣ್ಣನ ಮುಖನ ನೋಡಿ ಸುತ್ತಮುತ್ತ ನೋಡಿ, ಹಾ ಹಾ ಅದೇ ಸತ್ಯಣ್ಣಂಗ್ ನಾನು ಹೇಳ್ತಿದ್ದೆ, ನಾನು ಸತ್ಯಣ್ಣನ್ ಹೇಳ್ತಾ ಇದ್ದೆ, ನಾನು ಭೂಮಿನ ಅಪ್ಸರೆ ಅಂತ ಕರೆದು ತುಂಬಾ ದಿನ ಆಗೋಗಿದ್ದೆ ಅಂತಿದ್ದಾಗೆ ಭೂಮಿಯವರು ಫುಲ್ ಖುಷಿಯಾಗಿ, ಅಪ್ಸರೆ ಅನ್ನೋ ಮಾತಿಗೆ ಫುಲ್ ಅಪ್ಸರೆ ತರನೇ ಇಮ್ಯಾಜಿನೇಷನ್ ನ ಮಾಡ್ಕೊಂಡು ಖುಷಿಯಲ್ಲಿ ಕೊಡ್ತಾರೆ. ಇನ್ನು ಅಜಿತ್ ಅವರು ಹಾಗಂತ ಕರೆಯೋದಿಕ್ಕೆ ಶುರು ಮಾಡ್ಬೇಕು, ಪಾಪ ಭೂಮಿ ತುಂಬಾ ಮಿಸ್ ಮಾಡ್ಕೊಂತಾ ಇರ್ತಾಳೆ ಅಂತ. ಆ ಒಂದು ವಿಚಾರ ನೀನ್ ಏನಾದ್ರೂ ಕದ್ದು ಕೇಳಿಸ್ಕೊಂಡ್ಬಿಟ್ಟೇನೋ ಅಂತ ಕೇಳ್ದೆ. ಇದ್ದಾಗೆ ಭೂಮಿಯವರು ಹೌದಾ ಸಾಹೇಬ್ರೆ, ಮತ್ ಹಾಗಾದ್ರೆ ಕರೀರಿ ಅಪ್ಸರೆ ಅಂತ. ಇದ್ದಾಗೆ ಭೂಮಿಯವರು ಮಾತಿಗೆ ಈ ಕಡೆ ಅಜಿತ್ ಅವರು ತನ್ನ ಮಾತನ್ನ ಮರ್ಸ್ಬೇಕು ಅಂತ ಹೇಳ್ಬಿಟ್ಟು ಅಪ್ಸರೆ ಅಂತ ಪ್ರೀತಿಯಿಂದ ಲವ್ಲಿಯಾಗಿ ಕರೀತಾರೆ. ಇನ್ನು ಭೂಮಿಯವರು ಅಪ್ಸರೆ ತರನೇ ಪೋಸ್ ನ ಕೊಟ್ಟು ಖುಷಿ ಪಡ್ತಾರೆ. ಇನ್ನು ಭೂಮಿಯವರು ಖುಷಿಯಿಂದ ಹೊರಗಡೆ ಬಂದ್ಬಿಟ್ಟು ಸರಿ ಆಯ್ತು ಸಾಹೇಬ್ರೆ, ಈಗ ನನ್ನನ್ನು ಕೂಡ ಭಾಗ್ಯಮ್ಮ ನೋಡೋದಕ್ಕೆ ಅಂದ್ರೆ ನಮ್ಮಮ್ಮ ನೋಡೋದಕ್ಕೆ ಕರ್ಕೊಂಡೋಗಿ ಸಾಹೇಬ್ರೆ, ಪ್ಲೀಸ್ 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 ಅಂತ ಹೇಳಿ ಅಜಿತ್ ಅವ್ರ ಕೈನ ಹಿಡ್ಕೊಂಡು ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾರೆ. ಇನ್ನು ಅಜಿತ್ ಅವರು ಹೇ ನಾನು ಕೇಸ್ ವಿಚಾರವಾಗಿ ನಿಮ್ಮಮ್ಮನ ಹತ್ರ ಮಾತಾಡೋದಕ್ಕೆ ಹೋಗ್ತಾ ಇರೋದು ಅಂತ ಹೇಳ್ತಿದ್ದಾಗೆ ಭೂಮಿಯವರು ನಾನು ಕೇಸ್ ವಿಚಾರವಾಗಿ ಬರ್ತೀನಿ ಅಂತ ಹೇಳಿ ಅವರು ಹಾ ಹಾ ಅದೆಲ್ಲ ಆಗೋದಿಲ್ಲ ಭೂಮಿ ಅಂತಿದ್ದಾಗೆ ಭೂಮಿಯವರು ಹೌದಾ, ಹಾಗಾದ್ರೆ ಯಾಕೆ ಆಗೋದಿಲ್ಲ, ಅಷ್ಟು ಅಧಿಕಾರ ಇಲ್ವಾ ನನ್ಗೆ, ನಾನ್ ಬರ್ತಾ ಇದ್ದೀನಿ ಅಷ್ಟೇ ಅಂತ ಅಜಿತ್ ಅವ್ರಿಗೆ ಭೂಮಿ ಹೇಳಿದಾಗ ಅಜಿತ್ ಅವರು ಅಷ್ಟು ಹಠ ಮಾಡ್ಬೇಡ ಭೂಮಿ, ನನ್ನ ಇನ್ಯಾವಾಗಾದ್ರೂ ನಾನು ಫ್ರೀ ಆಗಿದ್ದಾಗ ಕರ್ಕೊಂಡು ಹೋಗ್ತೀನಿ, ಆದ್ರೆ ಇವಾಗ ನೀನು ಬರ್ತೀನಿ ಬರ್ತೀನಿ ಅಂತ ಪ್ಲೀಸ್ ಹಠ ಮಾಡ್ಬೇಡ, ನನ್ನನ್ನ ಕರ್ಕೊಂಡು ಹೋಗ್ಬೇಕಷ್ಟೇ, ನೀನ್ ನೀವು ನನ್ನ ಕರ್ಕೊಂಡು ಹೋಗ್ಬೇಕಷ್ಟೇ ಅಂತ ಚಿಕ್ಕ ಮಗು ತರ ಭೂಮಿಯವರು ಹಠ ಮಾಡ್ತಾ ಇರ್ತಾರೆ. ಇನ್ನು ಅಜಿತ್ ಕೈನ ಹಿಡ್ಕೊಂಡು ಈ ರೀತಿ ಹಠ ಮಾಡೋದನ್ನ ನೋಡಿದಂತಹ ಸತ್ಯ ಅವರು ಭೂಮಿ ಅವನು ಕೆಲ್ಸದ ಮೇಲೆ ಹೊರಗಡೆ ಹೋಗ್ತಿದ್ದಾನೆ, ಅಲ್ಲಿ ಫ್ಯಾಮಿಲಿ ಬಾರ್ದು, ಇನ್ನು ಸುಮ್ನೆ ಮನೆಯಲ್ಲಿರು ಅಂತ ಹೇಳ್ತಾರೆ. ಇನ್ನು ಸತ್ಯ ಅವ್ರ ಮಾತಿಗೆ ಭೂಮಿಯವರು ಸತ್ಯಣ್ಣ ತುಂಬಾ ಡಲ್ ಆಗಿ ಕೇಳ್ತಾರೆ. ಇನ್ನು ಸತ್ಯ ಅವರು ನಾನು ಹೇಳ್ದಂಗ್ ಕೇಳು ಸುಮ್ನೆ ಅಂತ ಹೇಳ್ಬಿಟ್ಟು ಭೂಮಿಯವರು ನಿಮ್ಮಿಬ್ರ ಜೊತೆನೂ ಟೂ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾರೆ. ಇನ್ನು ಅಜಿತ್ ಅವರು ಭೂಮಿ ಆ ರೀತಿ ಮುಗ್ಧವಾಗಿ ಕೋಪ ಮಾಡ್ಕೊಂಡು ಹೋಗೋದನ್ನ ನೋಡಿ ಒಂದ್ ನಿಮಿಷ ಬಾ ಇಲ್ಲಿ ಅಂತ ಹೇಳಿ ಭೂಮಿನ ಕರೀತಾರೆ. ಇನ್ನು ಭೂಮಿಯವರು ಏನು ಅಂತ ಹೇಳಿ ಅಜಿತ್ ಮುಂದೆ ಮತ್ತೆ ಬಂದ್ ನಿಂತ್ಕೊಂಡಾಗ ಅಜಿತ್ ಅವರು ಈ ಹೇರ್ ಸ್ಟೈಲ್ ಅಲ್ಲಿ ನೀನು ತುಂಬಾ ಮುದ್ದಾಗ್ ಕಾಣಿಸ್ತಾ ಇದೀಯಾ. ಇನ್ನು ಭೂಮಿಯವರು ತನ್ನ ತಲೆನ ಮುಟ್ಟು ನೋಡ್ಕೊಂಡು ಅಜಿತ್ ಅವ್ರಿಗೆ ಸಮಾಧಾನ ಮಾಡೋದಿಕ್ ಬರೋದಿಲ್ಲ ಅಂತ ಹೇಳಿದ್ರೆ ಸಮಾಧಾನ ಮಾಡೋದು ಹೇಗೆ ಅಂತ ಹೇಳಿ ಕಲ್ತ್ಕೊಳ್ಳಿ, ನನ್ನ ಹೇರ್ ಸ್ಟೈಲ್ ಅಲ್ಲಿ ನಾನೇ ಚೆನ್ನಾಗ್ ಕಾಣಿಸ್ತಾ ಇಲ್ಲ ಅಂತ ನನಗೆ ಚೆನ್ನಾಗ್ ಗೊತ್ತು, ಅದನ್ನೇನ್ ನೀವ್ ಹೇಳೋದು, ಅಕಸ್ಮಾತ್ ನಂದೇನಾದ್ರೂ ಹೇರ್ ಸ್ಟೈಲ್ ಚೆನ್ನಾಗ್ ಕಂಡಿದ್ರೆ ನೀವು ನನ್ನ ಮುಖ ನೋಡ್ಕೊಂಡು ಹೇಳ್ತಿದ್ರೆ, ಅದನ್ ಬಿಟ್ಟು ಆ ಕಡೆ ಗೋಡೆ ನೋಡ್ಕೊಂಡು ಈ ರೀತಿ ಹೇಳ್ತಾ ಇರ್ಲಿಲ್ಲ ಕೂಡ, ನಿಮ್ಮಿಬ್ಬರ ಜೊತೆ ನಾನ್ ಟೂ ಅಂತ ಹೇಳಿ ಮತ್ತೆ ಅಲ್ಲಿಂದ ವಾಪಸ್ ಹೋಗ್ತಾರೆ ಭೂಮಿಯವರು. ಸತ್ಯ ಅವರು ಅಯ್ಯೋ ಅಂತಿರ್ತಾರೆ. ಇನ್ನು ಅಜಿತ್ ಅವರು ಈ ಬಾಯಲ್ಲಿ ಬೆರಳಿಟ್ಟು ಕಚ್ಚಿಸ್ಕೊಳೋದು ಅಂದ್ರೆ ಅದು ಇದೆ. ಇನ್ನು ಸತ್ಯ ಅವರು ಇದು ಮುಖ್ಯನಾ, ಇದನ್ನೆಲ್ಲ ಅವಳಿಗೆ ಹೇಳ್ಬೇಕಾಗಿತ್ತಾ, ಏನೋ ಒಂದು ಗಂಭೀರವಾದ ವಿಷಯದ ಬಗ್ಗೆ ಹೇಳ್ತಾ ಇರ್ತೀಯ, ಇದ್ದಾಗೆ ಇನ್ನೇನೋ ಮತ್ತೇನೋ ಹೇಳ್ಬಿಡ್ತೀಯ, ಅಯ್ಯೋ ಕತೆ. ಸರಿ ಆಯ್ತು ಅಜಿತ, ನನ್ ಕೆಲ್ಸ ಇದೆ, ನಾನ್ ನಿನ್ಗೆ ಆಮೇಲೆ ಸಿಗ್ತೀನಿ. ಇದ್ದಾಗೆ ಅಜಿತ ನಿನ್ ಹೇರ್ ಸ್ಟೈಲ್ ಚೆನ್ನಾಗಿದೆ ಕಣೋ, ಇನ್ಮೇಲೆ ಇದನ್ನೇ ಮೇಂಟೈನ್ ಮಾಡು ಅಂತ ಹೇಳಿ ಸತ್ಯ ಅವರು ನಕ್ಕೊಂಡು ಹೋಗ್ತಾರೆ. ಇನ್ನು ಅಜಿತ್ ಅವರು ಹೇ ಸತ್ಯಣ್ಣ, ನಿಮ್ ಹೇರ್ ಸ್ಟೈಲ್ ಮುಂದೆ ನಮ್ಮ ಹೇರ್ ಸ್ಟೈಲ್ ಎಲ್ಲ ಏನ್ ಸತ್ಯಣ್ಣ. ಸತ್ಯ ಅವರು ಅಲ್ಲಿಂದ ಹೋದ್ಮೇಲೆ ಅಜಿತ್ ಅವರು ಈ ಕಡೆ ತನ್ನ ರೂಮಿಗೆ ಬರ್ತಾರೆ. ಇನ್ನು ಭೂಮಿಯವರು ರೂಮಲ್ಲೇ ಕುತ್ಕೊಂಡು ಬಟ್ಟೆ ಮಾಡಿಸ್ತಾ ಇರ್ತಾರೆ. ಇನ್ನು ಅದೇ ಸಮಯ ಕರೆಕ್ಟ್ ಆಗಿ ಅಜಿತ್ ಅವರು ಡೋರ್ ಹಾಕೋದನ್ನ ಕೇಳಿಸ್ಕೊಂಡಂತಹ ಭೂಮಿ ಅವರು ಸಾಹೇಬ್ರೆ ಬಂದ್ ಕೂಡ್ಲೆ ಯಾಕೆ ಡೋರ್ನ ಅಷ್ಟೊಂದ್ ಜೋರಾಗಿ ಹಾಕ್ತೀರಾ ನೋಡಿ, ಇವಾಗ ಡೋರ್ನ ನೀವು ಹಾಕಿದ್ರೆ ನನಗೆ ಇದ್ಕಿದ್ದಂಗೆ ಭಯ ಆಗ್ಬಿಡುತ್ತೆ, ವಿಕೃತ ಮನ್ಸಲ್ಲಿ ಜಾಗೃತ ಆಗ್ಬಿಡುತ್ತೆ ಅಂತ ಅಂತಿದ್ದಾಗೆ ಅಜಿತ್ ಅವರು ಭೂಮಿ ಮಾತ್ಗೆ ಹೇ ಡ್ರೆಸ್ಸು ಏನ್ ಮಾಡ್ತಾ ಇದೀಯಾ ಅಂತ ಹೇಳ್ತಿದ್ದಾಗೆ ನಿನ್ನೆ ಭೂಮಿ ಅವರು ಯಾಕೆ ನಿಮ್ ಡ್ರೆಸ್ ಐರನ್ ಮಾಡ್ತಾ ಇರೋದು ಕಣ್ ಕಾಣಿಸ್ತಾ ಇಲ್ವಾ ಸಾಹೇಬ್ರೆ, ನೀವು ಬೇಗ ಬೇಗ ರೆಡಿ ಆಗ್ಬಿಡಿ, ನೀವು ರೆಡಿ ಆಗ್ತಿದ್ದಂಗೆ ಬೇಗ ಬೇಗ ಯೂನಿಫಾರ್ಮ್ ಹಾಕೊಂಡ್ಬಿಡಿ, ಅದ್ರಲ್ಲಿ ನಾನು ನಿಮ್ ಶೂಸ್ನೆಲ್ಲ ನಾನು ಪಾಲಿಶ್ ಮಾಡ್ಬಿಡ್ತೀನಿ ಅಂತ ಶೂನ ಎತ್ಕೊಂಡಿರೋದನ್ನ ಭೂಮಿ ಅವ್ರು ಅವ್ರನ್ನ ನೋಡ್ದಂತ ಅಜಿತ್ ಅವ್ರು, ಏ ಹೇ ಶೂ ಮುಡ್ತಾ ಇದೀಯ ನೀನು? ಭೂಮಿ ಅವರು ಅಲ್ಲ ನಾನು ಶೂನ ಐರನ್ ಮಾಡ್ಬಿಡ್ತೀನಿ ಅಂತಂದೆ, ಅಲ್ಲ ಪಾಲಿಶ್ ಮಾಡ್ಬಿಡ್ತೀನಿ ಕೊಡಿ ಅಂತ ಹೇಳಿದಾಗ ಈ ಕಡೆ ಅಜಿತ್ ಅವರು ತನ್ನ ಶೂನ ಭೂಮಿ ಕೈಗೆ ಕೊಡೋದಿಲ್ಲ. ಅಜಿತ್ ಅವರು ಬೇಡ ಅಂತ ಹೇಳ್ದೆ ತಾನೆ, ಎಲ್ಲ ನೀನ್ ಮಾಡೋದಿಕ್ ಹೋಗ್ಬೇಡ ಅಂತ ಹೇಳ್ತಿದ್ದಾಗೆ ಭೂಮಿಯವರು ಯಾಕೆ ಮಾಡ್ಬಾರ್ದು ಯಾಕೆ ಮಾಡ್ಬಾರ್ದು ಅಂತ. ಸಾಹೇಬ್ರೆ ನಿಮ್ ಶೂ ಮತ್ತೆ ನಿಮ್ಮ ಯೂನಿಫಾರ್ಮ್ ನ ನೀವು ಏನಾದ್ರು ಚಿಂದಲ್ ಮಾಡಿಸ್ಬಿಟ್ಟಿದ್ದೀರಾ? ಸಾಹೇಬ್ರೆ ನಿಮ್ ವಸ್ತುಗಳೆಲ್ಲ ಕ್ಲೀನ್ ಆಗಿರ್ಬೇಕು ಅಂತ ನಿಮ್ಗೆ ಮಾನಸಿಕ ಇದೆ, ನನ್ಗೆ ಚೆನ್ನಾಗ್ ಗೊತ್ತು. ಮಾನಸಿಕನ ಸ್ವಲ್ಪ ಕಡಿಮೆ ಮಾಡೋಣ ಅಂತ ಹೇಳಿ ಎಲ್ಲನೂ ನಾನೇ ಕ್ಲೀನ್ ಆಗಿ ಇಡ್ತಾ ಇದ್ದೀನಲ್ಲ, ಇನ್ನೇನ್ ಸಾಹೇಬ್ರೆ ಪ್ರಾಬ್ಲಮ್ ನಿಮ್ಗೆ ಅಂತಿದ್ದಾಗೆ ಅಜಿತ್ ಅವ್ರು ಏನು ಬೇಡ ಅಂತ ಹೇಳಿದ್ನಲ್ಲ, ಮಾಡ್ಬಾರ್ದು ಅಂದ್ರೆ ಮಾಡ್ಬಾರ್ದು ಅಷ್ಟೇ. ಇನ್ನು ಭೂಮಿಯವರು ಓಕೆ ಆಯ್ತು ನೋ ಪ್ರಾಬ್ಲಮ್, ನಿಮ್ ಮಾನಸಿಕನ ಕಡಿಮೆ ಮಾಡೋದು ನಮ್ ಯೋಚನೆ ಆಗಿತ್ತು, ಬೇಡ ಅನ್ಸಿದ್ರೆ ನಾನೇನು ಮಾಡಕ್ಕಾಗಲ್ಲ ಅಂತ ಮಾತಾಡ್ಕೋತಾ ಇರ್ತಾರೆ. ಇನ್ನು ಅಜಿತ್ ಅವರು ಅಲ್ಲೇ ತನ್ನ ಬೆಡ್ ಮೇಲೆ ಕೂತ್ಕೊಂಡು ಫೋನ್ ನಲ್ಲಿ ಏನೋ ಟೈಪ್ ಮಾಡ್ತಾ ಇರ್ತಾರೆ. ಇನ್ನು ಭೂಮಿ ಅವರು ಅದನ್ನ ನೋಡ್ಬಿಟ್ಟು ಮಿಸ್ಟರ್ ವಿಚ್ಚ ರಘುವೀರ್ ಇದ್ದಾಗೆ ಅಜಿತ್ ಅವರು ಏನು ಅಂತ ಕೇಳ್ತಾರೆ. ಭೂಮಿ ಅವರು ಒಂಚೂರು ಇಲ್ಲಿ ನೋಡಿ ಅಂತ ಹೇಳ್ತಾರೆ. ಇನ್ನು ಅಜಿತ್ ಅವರು ಭೂಮಿನ ನೋಡಿದಾಗ ಭೂಮಿಯವರು ಐರನ್ ಮಾಡಿರುವಂತಹ ತನ್ನ ಯೂನಿಫಾರ್ಮ್ ನೆಲ್ಲ ಇಟ್ಕೊಂಡು ಕೈಯಲ್ಲಿ ಪಟ್ರ ಪಟ್ರ ಅಂತ ಮುದ್ರು ಬಿಸಾಕ್ಬಿಡ್ತಾರೆ. ಅಜಿತ್ ಅವರು ಅದನ್ನ ಈಸ್ಕೊಳ್ಳೋದಕ್ಕೆ ಅಂತ ಬಂದಾಗ ಬಿಸಾಕಿದನ್ನ ನೋಡಿ ಅಜಿತ್ ಅವರು ಹಾಗೆ ಶಾಕ್ ಆಗಿ ನಿಂತ್ಕೋತಾರೆ. ಅಜಿತ್ ಅವರು ಯೂನಿಫಾರ್ಮ್ ನ ಎತ್ಕೊಂಡು ತಲೆ ಕೆಟ್ಟಿದ್ಯಾ ಅಂತ ನಿನ್ಗೆ, ಐರನ್ ನ ಯೂನಿಫಾರ್ಮ್ ನ ಐರನ್ ಮಾಡೋದು ಇವಳೆ ಮತ್ತೆ ಸುಕ್ಕಿಡಿಯೋ ಹಾಗೆ ಮಾಡೋದು ಇವಳೆ. ಭೂಮಿ ಅವರು ಸಾಹೇಬ್ರೆ ಅಂತ ಕೂಗ್ತಾರೆ. ಇನ್ನು ಅಜಿತ್ ಅವರು ಏನು ಅಂತ ಕೇಳಿದಾಗ ಸಾರಿ ಅಂತ ಹೇಳಿದಾಗ ಅಜಿತ್ ಅವರು ನಿನ್ ಸಾರಿನ ತಗೊಂಡೋಗಿ ಅಂತ ಹೇಳ್ಬಿಟ್ಟು ಯೂನಿಫಾರ್ಮ್ ನ ಫೋಲ್ಡ್ ಮಾಡ್ತಾರೆ. ಇನ್ನು ಬೆಡ್ ಮೇಲಿರುವಂತಹ ಇನ್ನೊಂದು ಪ್ಯಾಂಟ್ ನ ಎತ್ಕೊಂಡಂತ ಭೂಮಿ ಅವರು ಅವ್ರನ್ನ ಮತ್ತೆ ಮಿಸ್ಟರ್ ಹುಚ್ಚ ರಘುವೀರ್ ಅಂತ ಕರೆತಿದ್ದಾಗೆ ಅಜಿತ್ ಅವರು ಏ ಏನು ಅಂತ ಹೇಳು ಅಂತಿದ್ದಾಗೆ ಭೂಮಿ ಅವರು ಪ್ಯಾಂಟ್ ನ ಎತ್ಕೊಂಡು ಮೇಲೆ ಮತ್ತೆ ಸುಕ್ಲು ಮಾಡಿ ಮೇಲೆ ಕೆಸಿತಾರೆ. ಅಜಿತ್ ಅವರು ಭೂಮಿ ಏ ಹೇಳ್ಬಿಟ್ಟು ಕ್ಯಾಚ್ ಇಟ್ಕೊಂಡು ಅಲ್ಲೇ ಬೆಡ್ ಮೇಲೆ ಕೂತ್ಕೋತಾರೆ. ಭೂಮಿ ಅವರು ಸ್ಟೈಲ್ ಆಗಿ ಇರೋದನ್ನ ನೋಡಿ ಈ ಕಡೆ ಅಜಿತ್ ಅವರು ಇವತ್ತೇನಾದ್ರೂ ಅಮಾವಾಸ್ಯೆನಾ ಈ ರೀತಿ ಹುಚ್ಚಿಡ್ದಿರೊಳಗೆ ಆಡ್ತಾ ಇದೀಯ ನೀನು ಯಾಕೆ ಅಂತ ಕೇಳ್ತಿದ್ದಾಗೆ ಭೂಮಿ ಅವ್ರು ಬಂದು ಅಲ್ಲೇ ಒಂದು ಇದ್ರ ಮೇಲೆ ಟೇಬಲ್ ಮೇಲೆ ಕೂತ್ಕೋತಾರೆ. ಇನ್ನು ಅಜಿತ್ ಅವರು ಯಾಕೆ ಅಂತ ಹೇಳಿ ತನ್ನ ಪ್ಯಾಂಟ್ ನ ಇಟ್ಕೊಂಡು ಮಾಡಿಟ್ಟಿರುವಂತಹ ಪ್ಯಾಂಟ್ ನ ಇಷ್ಟೊಂದು ಸುಕ್ ಮಾಡಿಟ್ಟಿದ್ಯಲ್ಲ, ತಲೆಗೇನಾದ್ರೂ ಏಟಾಯ್ತಾ ಅಂತ ಕೇಳ್ತಾರೆ. ಇನ್ನು ಭೂಮಿ ಅವರು ತನ್ನ ಚೇಷ್ಟೆನ ಮತ್ತೆ ಕಂಟಿನ್ಯೂ ಮಾಡ್ತಾರೆ. ಅಲ್ಲೇ ಇರುವಂತಹ ಅಜಿತ್ ಅವ್ರ ಶೂನ ಕಾಲಲ್ಲೇ ಎಳ್ಕೊಂಡು ಸಾಹೇಬ್ರೆ ಅಂತ ಅಜಿತ್ ಅವ್ರನ್ನ ಕೂಗ್ತಾರೆ. ಇನ್ನು ಅಜಿತ್ ಅವರು ಏಳು ಅಂತಿದ್ದಾಗೆ ಭೂಮಿ ಕಾಲ್ನ ನೋಡ್ತಾರೆ. ಇನ್ನು ಭೂಮಿಯವರು ಏ ಅಂತ ಹೇಳಿ ತನ್ನ ಎರಡು ಕಾಲ್ನ ಎತ್ತಿ ಶೂನ ತುಳಿಯೋದಿಕ್ಕೆ ಅಂತ ಪ್ರಯತ್ನ ಪಡ್ತಾರೆ. ಅಷ್ಟರಲ್ಲೇ ಅಜಿತ್ ಅವರು ಆ ಶೂನ ಎತ್ಕೊಂಡ್ಬಿಡ್ತಾರೆ. ಸೀರಿಯಸ್ ಆದಂತ ಅಜಿತ್ ಅವರು ಭೂಮಿ ಮುಖನ ನೋಡಿ, ಭೂಮಿ ನೋಡು ಭೂಮಿ, ನಾನ್ ಸೀರಿಯಸ್ ವಿಷಯಕ್ಕೆ ಬರ್ತೀನಿ, ನನ್ ಪರ್ಸನಲ್ ವಿಚಾರಗಳನ್ನೆಲ್ಲ ಬೇರೆಯವರು ಯಾರೋ ಮಾಡೋದು ನನಗೆ ಇಷ್ಟ ಆಗಲ್ಲ. ವರೆಗೂ ನಾನು ನನ್ನ ಪಲ್ಲವಿ ಅಕ್ಕನ್ಗೆ ನೆನ್ನೆ ನನ್ನ ಶೂನ ಪಾಲಿಶ್ ಮಾಡೋದು, ಬಟ್ಟೆನ ಐರನ್ ಮಾಡೋದು ಈ ರೀತಿ ಎಲ್ಲ ಮಾಡ್ಸಿಲ್ಲ. ಅದ್ರಲ್ಲಿ ನೀ ಇದನ್ನೆಲ್ಲ ಮಾಡ್ತು ಅಂತಂದ್ರೆ ನನ್ನ ಕೈಯಲ್ಲಿ ತಡ್ಕೊಳೋದಿಕ್ಕೆ ಆಗೋದಿಲ್ಲ, ಅದು ಇಷ್ಟನೂ ಕೂಡ ಆಗೋದಿಲ್ಲ ಅಂತ ಅಜಿತ್ ಅವರು ಸೀರಿಯಸ್ ಆಗಿ ಹೇಳ್ತಾರೆ ಭೂಮಿ ಹತ್ರ. ಸೀರಿಯಸ್ ಆಗಿ ಕೂತಿರುವಂತಹ ಭೂಮಿನ ನೋಡ್ಬಿಟ್ಟು ಅಜಿತ್ ಅವರು ಹಂಗಾಗಿ ಇದನ್ನೆಲ್ಲ ಹೇಳಿದ್ದು, ಇನ್ ಮುಂದೆ ಇದನ್ನ ಯಾವ್ದನ್ನು ಮಾಡ್ಬೇಡ ಹೇಳ್ಬಿಟ್ಟು ಹಾ ಅಂತ ಹೇಳಿ ಅಲ್ಲೇ ಇರುವಂತಹ ವಾಶ್ರೂಮ್ಗೆ ಹೋಗ್ತಾರೆ ಅಜಿತ್ ಅವರು ಎದ್ದು. ಇನ್ನು ಕೂತಿರುವಂತಹ ಭೂಮಿ ಅವರು ಎದ್ದು ಮಾಡ್ತಾ ಹೋಗಿ ಬೆಡ್ ಮೇಲೆ ಕೂತ್ಕೊಂಡು ಒಂದೊಂದ್ಸರಿ ಇವ್ರು ಏನು ಅನ್ನೋದು ನನಗೆ ಅರ್ಥ ಆಗ್ತಿಲ್ವಲ್ಲ, ಸರಿ ನೋಡಿದ್ರೆ K G F three hero ತರ ಆಡ್ತಾರೆ, ಇನ್ನೊಂದ್ಸರ ನೋಡಿದ್ರೆ ರಘುವೀರ್ ತರ ಆಡ್ತಾರೆ, ಇನ್ನೊಂದ್ಸಲಿ ನೋಡಿದ್ರೆ ಬಂಗಾರದ ಮನುಷ್ಯ ಅಣ್ಣೋರ್ ತರ ಆಡ್ತಾರೆ. ಹೆಂಗೆ ಅನ್ನೋದೇ ಅರ್ಥ ಆಗಲ್ವಲ್ಲ ಹೇಳ್ಬಿಟ್ಟು ಅಲ್ಲೇ ಇರುವಂತಹ ಕೃಷ್ಣನ್ ಪ್ರತಿಮೆನ ನೋಡಿದಂತ ಭೂಮಿಯವರು, ಅಪ್ಪ ಕೃಷ್ಣ ನನ್ಗೆ ಅರ್ಥ ಆಗದಿರೋದು ನಿನ್ಗೇನಾದ್ರೂ ಅರ್ಥ ಆಗಿದ್ಯಾ ಅಂತ ದೇವ್ರನ್ನ ಕೇಳ್ಕೊಂಡು ಯೋಚನೆನೆ ಮಾಡ್ಕೊಂತ ನಿಂತ್ಕೋತಾರೆ ಭೂಮಿಯವರು. ಅಜಿತ್ ಅವರು ಫುಲ್ ರೆಡಿ ಆಗ್ಬಿಟ್ಟು ಸ್ಟೇಷನ್ಗೆ ಹೋಗೋ ದಾರಿಯಲ್ಲಿ ಈ ಕಡೆ ಭೂಮಿಯವರು ಆಶ್ರಮದಲ್ಲಿ ಮಕ್ಕಳಿಗೆ ಸಮಾಧಾನ ಮಾಡುವಂತಹ ಒಂದು ಸಂದರ್ಭನ ನೆನಪು ಮಾಡ್ಕೋತಾರೆ. ಭೂಮಿಯವರು, ನಿಮ್ಗೆಲ್ಲ ಗೊತ್ತಾ ಮಕ್ಕಳೇ, ನನ್ ಬರ್ತಡೇ ಯಾವಾಗ ಅಂತ ನನ್ಗೇನು ಕೂಡ ಗೊತ್ತಿಲ್ಲ. ಆ ಮಕ್ಕಳಲ್ಲಿ ಒಬ್ರು ಹಾಗಾದ್ರೆ ನೀವು ನಮ್ಮ ಹಾಗೆ ಅನಾಥೆನಾ ಅಂತ ಕೇಳಿದಾಗ ಭೂಮಿಯವರು ಒಂಥರ ಅದು ನಿಜ ಅಂತಾನೆ ಹೇಳ್ಬೋದು, ನಿಮ್ಗೂ ನನ್ಗೂ ತುಂಬಾ ರೀತಿ ವ್ಯತ್ಯಾಸ ಏನಿಲ್ಲ, ನಿಮ್ಗೆ ಹೇಗೆ ನೀವು ಹುಟ್ಟಿದ ದಿವ್ಸ ಯಾವ್ದು ಅಂತ ಗೊತ್ತಿಲ್ವೋ ನನಗೂ ಕೂಡ ಹಾಗೆ ಹುಟ್ಟಿದ ದಿವ್ಸ ಯಾವ್ದು ಅಂತ ನನ್ಗೆ ಗೊತ್ತಿಲ್ಲ. ಈ ಎಲ್ಲಾ ಮಾತುಗಳನ್ನು ಅಜಿತ್ ಅವರು ನೆನ್ಪು ಮಾಡ್ಕೊಂಡು ಈ ಕಡೆ ರೋಡಲ್ಲಿ ಹೋಗ್ತಾ ಇರ್ತಾರೆ. ಇನ್ನು ಸಂಗೀತ ಮತ್ತೆ ಭೂಮಿಯವರು ತನ್ನ ಅಮ್ಮನ್ನ ನೋಡೋದಿಕ್ಕೆ ಅಂತ ಹೇಳ್ಬಿಟ್ಟು ಈ ಕಡೆ ಜೈಲ್ ಹತ್ರ ಬಂದಿರ್ತಾರೆ. ಇನ್ನು ಅಜಿತ್ ಅವರು ಸಹ ಅಲ್ಲಿಗೆ ಬಂದಿರ್ತಾರೆ. ಆದ್ರೆ ಸಂಗೀತ ಮತ್ತೆ ಭೂಮಿಯವರು ಅಜಿತ್ ಅವರು ಗೊತ್ತಿಲ್ದೇನೆ ಭೂಮಿಯವ್ರ ತಾಯಿನ ನೋಡೋದಿಕ್ಕೆ ಅಂತ ಹೇಳ್ಬಿಟ್ಟು ಬಂದಿರ್ತಾರೆ. ಇನ್ನು ಸಡನ್ ಆಗಿ ಫೈಲ್ ನ ಎತ್ಕೊಂಡು ಬಂದಂತಹ ಅಜಿತ್ ಅವರು ಗೇಟ್ ಹತ್ರ ನಿಂತಿರುವಂತಹ ಭೂಮಿ ಮತ್ತೆ ಸಂಗೀತನ ನೋಡ್ಬಿಟ್ಟು, ಅಲ್ಲ ನೀವಿಬ್ರು ಯಾಕೆ ಇಲ್ಲಿಗೆ ಬಂದ್ರಿ ಅದು ಇವಾಗ ಅಂತ ಕೇಳ್ಬಿಟ್ಟು ಭೂಮಿ ಮುಖನ ನೋಡ್ದಂತ ಅಜಿತ್ ಅವರು, ಓಯ್ ನಿನ್ಗೆ ಮನೇಲಿರೋದಿಕ್ ತಾನೇ ಹೇಳ್ದೆ ನಾನು, ಭೂಮಿನ ಬಚಾವ್ ಮಾಡ್ಬೇಕು ಅಂತ ಹೇಳಿ ಸಂಗೀತ ಅವರು ತನ್ನ ಮಗನ್ಗೆ, ಏ ಅಜಿತ ಅವಳೇನೋ ಮನೆಯಲ್ಲೇ ಇದ್ಲು, ಆದ್ರೆ ಅವಳನ್ನ ಸಮಾಧಾನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅವಳನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದೆ ನಾನು ಅಲ್ವೋ ಅಜಿತ, ಭಾಗ್ಯಮ್ಮನ್ಗೆ ಜ್ವರ ಬಂದಿದ್ದಾಗ ನೀವಿಬ್ರೇ ಇದು ನೋಡ್ಕೊಂಡು ಹೋದ್ರೆ ತಾನೆ, ಇನ್ನು ನಾನ್ ಅವ್ರನ್ನ ನೋಡಿ ತುಂಬಾ ದಿನ ಆಯ್ತು, ಅದಕ್ಕೆ ನಾನ್ ನೋಡಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಭೂಮಿನ ನಾನು ಜೊತೆನಲ್ಲೇ ಕರ್ಕೊಂಡ್ ಬಂದೆ, ಮತ್ತೆ ನೀನ್ ಬರೋದು ಕೂಡ ನಮಗ್ ಗೊತ್ತಿತ್ತಲ್ವಾ. ಅಜಿತ್ ಅವರು ಸಿಟ್ ಮಾಡ್ಕೊಂಡು, ಹಾ ಅಮ್ಮ ನಿನ್ಗೆ ರೂಲ್ಸ್ ಗೊತ್ತಿಲ್ವಾ ಅಂತಿರ್ಬೇಕಾದ್ರೆ ಭೂಮಿಯವರು ಅಜಿತ್ ಅವ್ರನ್ನ ತಡೆ ತಡೆಯುವಂತಹ ಪ್ರಯತ್ನ ಮಾಡಿ ಸಾಹೇಬ್ರೆ ಹೇಳಿ ನಿಲ್ಲಿಸ್ತಾರೆ. ಇನ್ನು ಸಂಗೀತ ಅವರು, ಅಜಿತ ಕೋಪ ಮಾಡ್ಕೊಂಬೇಡ ಕಣೋ, ಹೇಗೂ ನಾವು ಮೂರು ಜನ ಬಂದಿದೀವಲ್ಲ, ಅದಕ್ಕೆ ಹೋಗಿ ಮಾತಾಡ್ಸ್ಕೊಂಡ್ ಬರೋಣ ಕಣೋ ಪ್ಲೀಸ್ ಹೇಳಿದಾಗ ಅಜಿತ್ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ, ಒಳಗಡೆ ಹೋದ್ರೆ ಏನೆಲ್ಲ ಆಗ್ಬೋದು ಅಂತ. ಇನ್ನು ಯೋಚನೆ ಮಾಡ್ತಿರುವಂತಹ ಅಜಿತ್ ಅವ್ರು ನೋಡಿದಂತಹ ಸಂಗೀತ ಅವರು, ಆ ಅಜಿತ ಇನ್ನು ಯೋಚನೆ ಮಾಡ್ತಾ ಇದೀಯಾ ಕಣ ನಡಿ ಅಂತಿದ್ದಾಗೆ ಅಜಿತ್ ಅವರು, ಅಮ್ಮ ಪ್ಲೀಸ್ ಅರ್ಥ ಮಾಡ್ಕೋ, ಅದು ಪರ್ಸನಲ್, ಅದೇ ನಂದು ಪ್ರೊಫೆಷನಲ್ ಅಮ್ಮ, ಎನ್ಕ್ವೈರಿ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ ನಾನು, ಇಬ್ರನ್ನು ಹಾಗೆ ಒಟ್ಟಿಗೆ ಹೋಗೋದಿಕ್ ಬಿಡೋದಿಲ್ಲ ಅಂತಿದ್ದಾಗೆ ಸಂಗೀತ ಅವರು, ಅಲ್ಲ ಕಣೋ ಅಜಿತ ಅವರು, ಅಮ್ಮ ಪ್ಲೀಸ್ ಅಮ್ಮ, ಕೆಲ್ಸಕ್ಕೆ ಪರ್ಸನಲ್ ವಿಚಾರನ ಲಿಂಕ್ ಮಾಡೋದಿಕ್ ಆಗೋದಿಲ್ಲ, ನಾನು ಹೋಗ್ ಬಂದ್ಮೇಲೆ ನೀವು ಹೋಗಿ ಹೇಳಿದಾಗ ಸಂಗೀತ ಅವರು ಸ್ವಲ್ಪ ಬೇಜಾರಲ್ಲಿ, ಆಯ್ತು ಬಿಡಪ್ಪ, ಇಲ್ಲೇ ಇದ್ದು ಇಬ್ರು ಕಾಯ್ಕೊಂಡು ಆಮೇಲೆ ಮಾತಾಡ್ಕೊಂಡು ಹೋಗ್ತೀವಿ ಅವರು ಅಮ್ಮ ಅಂತಿದ್ದಾಗೆ ಸಂಗೀತ ಅವರು, ಆಯ್ತು ಹೋಗು, ಹೋಗಿ ನಿನ್ ಕೆಲ್ಸನ ಮುಗಿಸ್ಕೊ ಹೋಗು ಅಂತ ಬೇಜಾರಿಂದನೇ ಹೇಳ್ತಾರೆ. ಇನ್ನು ಅಜಿತ್ ಅವರು ತನ್ನ ಕೆಲ್ಸನ ಮುಂದುವರಿಸ್ತಾರೆ, ಜೈಲ್ ಒಳಗಡೆ ಹೋಗ್ತಾರೆ. ಅಜಿತ್ ಅವರು ಹೋಗಿದ್ದನ್ನ ನೋಡಿ ಈ ಕಡೆ ಸಂಗೀತ ಮತ್ತೆ ಭೂಮಿಯವರು ಅಲ್ಲೇ ಹೊರಗಡೆ ನಿಂತಿರ್ತಾರೆ.
ಇನ್ನು ಈ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅಜಿತ್ ಅವರು ಭಾಗ್ಯಮ್ಮ ಅವ್ರ ಹತ್ರ ಹೋಗಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ, ಭಾಗ್ಯಮ್ಮ ಅವರು ತನ್ನ ಸ್ವಂತ ಮಗಳ ಭೂಮಿಯವರು ಅಥವಾ ಅವರು ಸಿಕ್ಕಿದ್ದ ಅನ್ನೋ ವಿಚಾರನ ಏನು ಹೇಳ್ತಾರೆ ಅನ್ನೋದನ್ನ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. Thank you.